ಕುಮಾರ್. ನಮ್ದು ಡಿಸ್ಟಿಕ್ ಬಂದು ಯಾದಗಿರಿ ಡಿಸ್ಟಿಕ್, ತಾಲೂಕು ಬಂದು ಹುಣಸಗಿ, ನಮ್ಮೂರು ಅರಕೇರಿ ಕ್ರಾಸ್, ದೇವನಗರ ಕ್ಯಾಂಪ್. ನಾವು 3 ವರ್ಷದಿಂದ ಈ ಮಾರ್ಸ್ಕೇರ್ ಲಿಕ್ವಿಡ್ ಯೂಸ್ ಮಾಡ್ತಾ ಇದೀವಿ. 3 ವರ್ಷದಿಂದ ಫಸ್ಟ್ ಗೊಬ್ಬರ ಹಾಕೋದಕ್ಕಂದ್ರೆ ಇದನ್ನ ಸ್ವಲ್ಪ ಇಳುವರಿ ಎಲ್ಲ ಚಲೋನೇ ಐತಿ. ಎಲ್ಲ ರೋಗಗಳು ಎಲ್ಲ ಸ್ವಲ್ಪ ಕಡಿಮೆ ಇದಾವ. ಫಸ್ಟ್ ಗೊಬ್ಬರ ಹಾಕಿನಕನ್ನ ಈ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಇಳುವರಿ ಕೂಡ ಚಲೋನ ಬರ್ತೈತಿ. ಎಲ್ಲ ರೈತ ಬಾಂಧವರು ಎಲ್ಲ ನಮ್ಮ ಹೊಲಗಳು ವಿಸಿಟ್ ಮಾಡಿ ನಿಮ್ಗೆಲ್ಲ ಚಲೋ ಅನಿಸ್ತೈತೆ ಅಂದ್ರೆ ಅದು ನೋಡ್ಕೆ ನೀವು ಲಿಕ್ವಿಡ್ ಯೂಸ್ ಮಾಡ್ಬೋದು.
ಎಷ್ಟು ಎಕರೆ ಬರುತ್ತೆ ಸರ್ ನಿಮ್ದು?
ನಮ್ದು 28 ಎಕರೆ ಬರುತ್ತೆ ನಮ್ದು.
28 ಎಕರೆಗೆ ಯೂಸ್ ಮಾಡ್ತಾ ಇದ್ರಿ ಮಾರ್ಸ್ಕೇರ್ ಕಂಪ್ನಿಲಿ ಪ್ರಾಡಕ್ಟ್ಗಳು.
ಯೂಸ್ ಮಾಡ್ತಾ ಇದ್ದಾರೆ.
ಅಕ್ಕಪಕ್ಕದ ರೈತರೆಲ್ಲ ಬಂದು ನೋಡ್ತಿದಾರ ಜಮೀನುಗಳು ನಿಮ್ಮವು?
ಹಾ, ನೋಡ್ತಾ ಇದಾರೆ.
ಏನಂತಂದ್ರೆ ಸರ್ ಎಲ್ಲರೂ?
ಎಲ್ಲ ನೋಡಿ ಎಲ್ಲ ಚಲೋನ ಐತಿ, ನಾವು ಮುಂದಲ ವರ್ಷದಿಂದ ಯೂಸ್ ಮಾಡ್ತಂತ ಹೇಳ್ತಾ ಇದಾರೆ.
ಯೂಸ್ ಮಾಡ್ತೀವಿ ಅಂತ ಅವರು ಕೇಳ್ತಿದಾರೆ.
ನಾವು
ಏನ್ ಇಳುವರಿ ಬರ್ತಿತ್ತು ಸರ್ ನಿಮ್ದು ಫರ್ಟಿಲೈಸರ್ ಹಾಕ್ದಾಗ?
ಫಸ್ಟ್ ಹಾಕಿದಾಗ ಅದು 46 47 ಹಂಗ್ ಬರ್ತೈತ್ರಿ. ಇದಾಗ್ದಿಲ್ಲ ಅಂದ್ರೆ ಒಂದ್ 2-3 ಚೀಲ ಜಾಸ್ತಿನೇ ಇಳುವರಿ ಚಲೋನ ಬರ್ತೈತ್ರಿ ಅದನ್ನ.
ಜಾಸ್ತಿನೇ ಬರ್ತೈತಿ. 50ರ ತನಕ ಬರ್ತೈತಿ. ಇಳುವರಿನೂ ಜಾಸ್ತಿನೇ ಆಗೈತೆ, ಖರ್ಚು ಕಡಿಮೆ ಆಗೈತೆ.
ಇಳುವರಿ ಜಾಸ್ತಿ ಐತಿ, ಖರ್ಚುನ ಕಡಿಮೆ ಆಗ್ಯದ್ರಿ. ಅದಾಗ್ಲಿಂದ ಒಂದ್ 12-13 ಸಾವಿರ ಆಗ್ತೈತಿ ಖರ್ಚು. ಇದಾಗ 4-5 ಸಾವಿರದೊಳಗನೆ ಖರ್ಚು ಕಡಿಮೆ ಆಗ್ತದ.
ಖರ್ಚು
ಒಂದ್ ಅದಕ್ಕೆ ಅದಕ್ಕೆ ಒಂದ್ 8,000 10,000 ಡಿಫ್ರೆನ್ಸ್ ಉಳಿತದೆ.
ಅದರಲ್ಲೂ ಬೆನಿಫಿಟ್ ಆಗ್ತೈತಿ.
ಬೆನಿಫಿಟ್ ಆಗ್ತೈತಿ ನಮ್ಗೆ. ಅದರಿಂದ ಇದನ್ನೇ ಎಲ್ಲ ಯೂಸ್ ಮಾಡ್ತಾ ಇದೀವಿ ನಾವು.
ಹುಣಸಗಿ ತಾಲೂಕು, ಯಾದಗಿರಿ ಡಿಸ್ಟಿಕ್ ರೈತ ಬಂದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಮಾರ್ಸ್ಕೇರ್ ಲಿಕ್ವಿಡ್ ಯೂಸ್ ಮಾಡ್ತಾ ಇದೀರಿ. ಎಲ್ಲ ನಮ್ಗೆಲ್ಲ ಚಲೋ ಐತಿ, ಎಲ್ಲ ಚಲೋ ಇಳುವರಿ ಬರ್ತೈತಿ. ನೀವು ಕೂಡ ಎಲ್ಲ ಇದು ಉಪಯೋಗ ಮಾಡ್ಕೊಂಡು ನೀವು ಸ್ವಲ್ಪ ಖರ್ಚೆಲ್ಲ ಕಡಿಮೆ ಮಾಡ್ಕೊಂಡು ಚಲೋ ಆತಂದ್ ನಾವ್ ಹೇಳೋ ಮಾಹಿತಿ.
Okay sir, thank you.
ಹಾ.